ಮಲೆನಾಡು ಭಾಗದಲ್ಲಿ ಬೀಟಮ್ಮ ಟೀಮ್ನ ಹಾವಳಿ ಹೆಚ್ಚಾಗಿದೆ. ಕಾಡಾನೆ ಬೀಟಮ್ಮ ಟೀಮ್ ಹಾವಳಿಗೆ ಮಲೆನಾಡು ರೈತರು ತತ್ತರಿಸಿ ಹೋಗಿದ್ದಾರೆ. ಹಾಸನ, ಚಿಕ್ಕಮಗಳೂರು ಸೇರಿ ಹಲವು ಜಿಲ್ಲೆಗಳಲ್ಲಿ ಬೆಳೆ ನಾಶ ಆಗಿದೆ ಈ ಗ್ಯಾಂಗ್ನಿಂದ. ಬೀಟಮ್ಮ ಟೀಮ್ ಅಬ್ಬರಕ್ಕೆ ಮಲೆನಾಡ ಅನ್ನದಾತರು ಕಂಗಾಲಾಗಿದ್ದಾರೆ. ಕಳೆದ ಇಪ್ಪತ್ತು ದಿನಗಳಿಂದ ಇಪ್ಪತ್ತು ಲಕ್ಷ ರೂಪಾಯಿಯ ಬೆಳೆ ಮಣ್ಣು ಪಾಲಾಗಿದೆ. ಕಾಡಾನೆ ಬೀಟಮ್ಮ ಟೀಮ್ ಹಿಡಿಯೋದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ಸಹ ಮಾಡಲಾಗ್ತಾ ಇದೆ ಅರಣ್ಯಾಧಿಕಾರಿಗಳಿಂದ. ಹಾಸನ, ಚಿಕ್ಕಮಗಳೂರು ಸೇರಿ ಹಲವು ಜಿಲ್ಲೆಗಳಲ್ಲಿ ಈಗ ರೈತರು ಕಂಗಾಲಾಗಿದ್ದಾರೆ. ಯಾಕಂದ್ರೆ ಲಕ್ಷಾಂತರ ಮೌಲ್ಯದ ಬೆಳೆ ಹಾನಿಯಾಗಿದೆ. ಕಳೆದ ಇಪ್ಪತ್ತು ದಿನಗಳಿಂದ ಇಪ್ಪತ್ತು ಲಕ್ಷ ರೂಪಾಯಿಗೂ ಹೆಚ್ಚು ಬೆಳೆ ಮಣ್ಣು ಪಾಲಾಗಿದೆ. ಮಲೆನಾಡು ಭಾಗದಲ್ಲಿ ಈಗ ಬೀಟಮ್ಮ ಟೀಮ್ನಿಂದ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಬೆಳೆದಂತಹ ಬೆಳೆ ಕೈ ಸೇರೋದಕ್ಕೆ ಮುಂಚಿತವಾಗಿ ಈ ರೀತಿಯಾಗಿ ಬೀಟಮ್ಮ ಗ್ಯಾಂಗ್ ಸಂಪೂರ್ಣವಾಗಿ ನಾಶ ಮಾಡ್ತಾ ಇದೆ. ದೊಡ್ಡ ಗ್ಯಾಂಗ್ ಆಗಿರೋದ್ರಿಂದಾಗಿ ಒಂದು ಸಲ ಹೊಲ ಗದ್ದೆಗಳಿಗೆ ಬಂದ್ರೆ ಸಂಪೂರ್ಣವಾಗಿ ಬೆಳೆ ನಾಶ ಆಗ್ತಾ ಇದೆ.
ಚಿಕ್ಕಮಗಳೂರು ವಿಭಾಗದ ಕಾರ್ಬೈಲು, ನಂದೀಪುರ, ತುಡುಕೂರು, ಪುರ ಮತ್ತು ಆಲದಗುಡ್ಡೆ, ಕೆಸವನಮನೆ ಮತ್ತು ಕದ್ರಿಮಿದ್ರಿ ಭಾಗಗಳಲ್ಲಿ ಸಂಚಾರ ಮಾಡಿ ಸಾಕಷ್ಟು ಬೆಳೆ ನಷ್ಟ ಅನುಭವಿಸಿದ್ದಾರೆ ಕ ಸ್ಥಳೀಯ ರೈತರು. ಸುಮಾರು ಒಂದು ಇಪ್ಪತ್ತು ಎಕರೆ ಗ ಭತ್ತದ ಗದ್ದೆ, ಸುಮಾರು ಒಂದು ಐವತ್ತು ಎಕರೆ ಜೋಳ ಮತ್ತು ಸುಮಾರು ಒಂದು ಇಪ್ಪತ್ತೈದು ಎಕರೆ ಅಡಿಕೆ ತೋಟ ಮತ್ತು ತೆಂಗಿನ ತೋಟ ಎಲ್ಲವೂ ನಷ್ಟ ಆಗೋದಾಗಿ ರೈತರು ಸ್ವಲ್ಪ ಸಂಕಷ್ಟದಲ್ಲಿದ್ದಾರೆ. ಈ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.